ಪ್ರಾಯಶಃ ಒಂದು ವಾರಗಳ ಕಾಲ ಮಕ್ಕಳನ್ನ ನೀವು ಇಲ್ಲಿ ಬಿಡ್ತಾ ಇದ್ದೀರಿ. ಆದರೆ ಇವತ್ತು ಉದ್ಘಾಟನಾ ಕಾರ್ಯಕ್ರಮಕ್ಕೆ ನೀವು ಬಂದಿರಿ ಪೋಷಕರು. ನಾನು ಯಾವಾಗಲೂ ಹೇಳುವಂಥದ್ದು, ಕೇವಲ ಮಕ್ಕಳು ಬಂದರೆ ಸಾಕಾಗುವುದಿಲ್ಲ. ಕೆಲವು ಮಾತುಗಳನ್ನು ಕೇಳಲಿಕ್ಕೆ ರಕ್ಷಕರು ಬಂದಾಗ ಅದನ್ನ ಮಕ್ಕಳ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ನೀವು ಸ್ವಲ್ಪ ಸಹಾಯ ಮಾಡಬೇಕಾಗ್ತದೆ. ಕೇವಲ ಅವರು ಬರುವಂಥದ್ದು ಅವರ ತಲೆಯಲ್ಲಿ ಇರುವಂಥದ್ದು ಸಮ್ಮರ್ ಕ್ಯಾಂಪ್ನಲ್ಲಿ ಏನೇನು ಕಾರ್ಯಕ್ರಮಗಳಿದೆ ಅಂತ ನಾನು ನೋಡಿ, ಜಾದುವಿಂದ ಹಿಡಿದು ಚಿತ್ರಕಲೆಯಿಂದ ಹಿಡಿದು ಅಭಿನಯ ಗೀತೆ ಇವೆಲ್ಲ ಸುಮಾರಿದೆ, ಕ್ರಾಫ್ಟ್ ಮೇಕಿಂಗ್. ಅದನ್ನೇ ಸಂತೋಷ್ ಅವರು ಹೇಳಿದ ಹಾಗೆ ಇವತ್ತಿನ ದಿವಸ ಶಿಕ್ಷಣ ಅಂತ ಹೇಳಿದ್ರೆ ಕೇವಲ ಅಕ್ಷರಾಭ್ಯಾಸ ಅಲ್ಲ, ಕ್ರೀಡೆ, ಕಲೆ ಎಲ್ಲ ಚಟುವಟಿಕೆಗಳು ಅದರಲ್ಲಿ ಅದರ ಒಂದು ಭಾಗ ಆಗಿದೆ. ಇಲ್ಲದೇ ಇದ್ರೆ ಜೀವನದಲ್ಲಿ ಅವ್ಯಕ್ತವಾಗಿ ಸಮಾವೇಶಗೊಂಡಂತ ಪ್ರತಿಭೆಗಳನ್ನು ಹೊರಹೊಮ್ಮಿಸುವಂತ ಕೆಲಸ ಶಿಕ್ಷಕ ಬಂಧುಗಳಿಗೆ ಆಗ್ತದೆ. ಮತ್ತೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ ಹೇಳ್ತಾರೆ, ವ್ಯಕ್ತಿತ್ವದ ವಿಕಸನವನ್ನ ಮಾಡಬೇಕಾದಂಥದ್ದು ಸಹ ಇಂಥ ಸಭೆಗಳಲ್ಲಿ. ಈ ಒಂದು ಕ್ಯಾಂಪ್ ಅನ್ನು ಮಾಡದೇ ಇದ್ರೆ ಏನಾಗ್ತಾ ಐತಿ, ಮಕ್ಕಳಲ್ಲೇ ಆಟ ಆಡ್ತಾ ಇರ್ತಾರೆ, ಮತ್ತೆ ಬೇರೆಯವರೊಟ್ಟಿಗೆ ಆಟ ಆಡ್ತಾರೆ, ಆ ಸಮಯವನ್ನ ವ್ಯಯ ಮಾಡುವಂಥದ್ದು. ಆದ್ರೆ ಇದರಲ್ಲಿ ಬಹಳ ಮುಖ್ಯವಾಗಿ ಇನ್ನೊಂದು ಸೇರಿಸ್ಕೊಳ್ಬೇಕಾಗ್ತದೆ. ಇತ್ತೀಚಿನ ದಿನದಲ್ಲಿ ಶಾಲೆಗಿಂತ ಕಾಲೇಜುಗಳಲ್ಲಿ ಹೋಗುವಾಗ ಇವರಿಗೆ ಈ ಡ್ರಗ್ ಅಡಿಕ್ಷನ್, ಆ ಕ್ಯಾಂಪ್ ಮಾಡೋದಕ್ಕಿಂತ ಅದ್ರ ಮುಂಚೆ ಅದರ ಪರಿಣಾಮ ಏನು ಅಂತದನ್ನು ಮಕ್ಕಳಿಗೆ ತಿಳಿಸ್ಲಿಕ್ಕೆ ಶುರು ಮಾಡಿದ್ರೆ ನೀವು ಪ್ರಾಬ್ಲಮ್ ಅದರಿಂದ ದೂರ. ಈಗ ನೀವು ಸಮ್ಮರ್ ಕ್ಯಾಂಪ್ ಮಾಡಿದ್ರಿಂದ ಅವರು ಇದೇ ಇದೇ ಚಟುವಟಿಕೆಗಳಲ್ಲಿ ಮುಂದುವರೆದ್ರೆ ಪ್ರಾಬ್ಲಿ this will help, ಇದನ್ನ ಅವರ ಜೀವನದಲ್ಲಿ ಸಹಾಯ ಆಗ್ತದೆ. ಇಲ್ಲದಿದ್ರೆ ಡೈವರ್ಟ್ ಆದ, ಯಾಕಂದ್ರೆ ಕೆಲವರಿಗೆ ಇವತ್ತು ಶೀಘ್ರದಲ್ಲಿ ದುಡ್ಡನ್ನು ಮಾಡಬೇಕು, ಕಷ್ಟಪಡ್ಲಿಕ್ಕಿಲ್ಲ, ಅತಿ ಶೀಘ್ರದಲ್ಲಿ ದುಡ್ಡು ಮಾಡಬೇಕು, ಅದಕ್ಕೆ ಬೇರೆ ಬೇರೆ ವ್ಯವಹಾರ ಕೈ ಹಾಕ್ತಾರೆ. ಅವರದ್ದೇ ದೆಸೆಯಿಂದ ಈ ಮಕ್ಕಳಿಗೆ ತೊಂದರೆ ಆಗ್ತದೆ. ಆದ್ರೆ ತಂದೆ ತಾಯಿಯಂದಿರು ಮಕ್ಕಳು ಏನ್ ಮಾಡ್ತಾರೆ ಅನ್ನುವಂಥದ್ದನ್ನ ನೋಡಿದ್ರೆ ಶಾಲೆಗೆ ಬರ್ತಾರೆ, ಓದ್ತಾರೆ, ಮನೆಗೆ ಬರೋದು ಮಾತ್ರ ಅಲ್ಲ, ಶಾಲೆಯಲ್ಲಿ ಏನ್ ಮಾಡಿದ್ರೆ ಮನೆಯಲ್ಲಿ ಸಹ ಸ್ವಲ್ಪ ಅವರಿಗೆ ಅದ್ರ ಬಗ್ಗೆ ಗಮನವನ್ನು ತರಲಿಕ್ಕೆ ಓದಿ ನೀವು ಸ್ವಲ್ಪ ಅದನ್ನು ತಿಳ್ಕೊಂಡ್ರೆ ನಿಮ್ಮ ನಾಲೆಜ್ ಇಂಪ್ರೂವ್ ಆಗ್ತದೆ.
ಅವರಿಗೂ ಸಹ ತಂದೆ ತಾಯಿ ಕೇಳ್ತಾ ಇದ್ದಾರೆ ಅನ್ನುವಂಥ ಭಾವನೆ ಇದ್ದಾಗ ಖಂಡಿತವಾಗಿ ಸ್ವಲ್ಪ ಅವರು ಅದರ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸ್ತಾರೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಈಗ ಉದಾಹರಣೆ ಇವರನ್ನೇ ಕೊಡ್ತೇನೆ, ಸಂಗೀತ ಅವರು. ಅವರು ಉದ್ಯೋಗಕ್ಕೆ ಹೋಗ್ಲಿಲ್ಲ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಅವ್ರದ್ದು. ಈಗ ಕಲೆ ಇದ್ದಾಗ ಜೀವನದಲ್ಲಿ ಮೇಲೆ ಅದನ್ನು ಹೊರಹೊಮ್ಮಿಸಿದಾಗ ಮೇಲೆ ಬರ್ಲಿಕ್ಕೆ ಒಂದು ಅವಕಾಶ ಇದೆ. ಆ ಚಾರ್ಲಿ ಸಿನಿಮಾವನ್ನು ನಾನು ನೋಡಿದ್ದೇನೆ. ಯಾಕಂದ್ರೆ ಅವರು ರಕ್ಷಿತ್ ಶೆಟ್ಟಿ ಅವರಿಗೆ ಆ ಚಾರ್ಲಿ ನಾಯಿ ಇದೆಯಲ್ಲ, ಲ್ಯಾಬ್ರಡಾರ್, ನನ್ನ ಹತ್ರ ಒಂದು ಲ್ಯಾಬ್ರಡಾರ್ ಇದೆ. ಆದ್ರೆ ಲ್ಯಾಬ್ರಡಾರ್ ನಾಯಿಯನ್ನು ಸಾಕೋದು ಎಷ್ಟು ಖುಷಿ ಆಗ್ತದೋ ಅದು ನಂತರ ಕೊನೆಯ ದಿನಗಳಲ್ಲಿ ಅದನ್ನು ನೋಡುವಾಗ ಅಷ್ಟೇ ದುಃಖ ಆಗ್ತದೆ. ಒಂದಾದ್ಮೇಲೆ ಒಂದು ಇದು ಮಕ್ಕಳಿಗೆ ಅದು ಒಂದು ಅಭ್ಯಾಸ ಮಾಡಿದರೆ ಪ್ರೀತಿ ಎನ್ನುವುದೇನು ಅಂತ ಗೊತ್ತಾಗ್ತದೆ. ಮನುಷ್ಯನಿಗೆ ದ್ವೇಷ ಭಾವನೆ ಹುಟ್ಟಿಸೋದಕ್ಕಿಂತ ಒಬ್ರ ಮೇಲೆ ಒಬ್ರು ಪ್ರೀತಿಯನ್ನ ಮಾಡಿದಾಗ ಆ ಜೀವನದ ರೀತಿ ಬೇರೆ ಆಗ್ತದೆ. ಬೇರೆಯವರಿಗೆ ಗೌರವವನ್ನು ಕೊಡುವಂಥದ್ದು, ನಮಗೆ ಅವರು ವಾಪಸ್ ಗೌರವವನ್ನು ಕೊಡ್ತಾರೆ. ನಾವು ಇನ್ನೊಬ್ಬರಿಗೆ ಗೌರವ ಕೊಡ್ತಿದ್ರೆ ಅವರಿಂದ ನಿರೀಕ್ಷೆಯನ್ನೇ ಮಾಡಬಾರ್ದು ನಾವು ಗೌರವ ಕೊಡ್ಬೇಕಂತ. ಅದನ್ನು ಮಕ್ಕಳಲ್ಲಿ ಕಲಿಸಿ. ದ್ವೇಷ ಮನೋಭಾವನ ಹೊರಗೆ ಹಾಕುವಾದ್ರೆ ಪ್ರಾಣಿಗಳೊಟ್ಟಿಗೆ ಇರ್ಬೇಕಷ್ಟೇ. ಪ್ರಾಣಿಗಳು ನಮ್ಗೆ ಕಲಿಸ್ತವೆ. ಅದನ್ನ ಕಲಿಸುವಂತ ಅಭ್ಯಾಸ ಮಾಡಿದರೆ ಖಂಡಿತವಾಗಿ ಸಮಾಜ ಸ್ವಾಸ್ಥ್ಯ ಸಮಾಜ ಆಗ್ತದೆ. ಸಮಾಜದಲ್ಲಿ ಸ್ವಾಸ್ಥ್ಯವನ್ನ ಉಳಿಸ್ಕೊಳ್ಬೇಕಾದ್ರೆ ನಾವು ನೀವೆಲ್ಲ ಅದನ್ನ ಶುರುವಿಗೆ ನಮ್ಮ ಮಕ್ಕಳಿಗೆ ಕಲಿಸ್ಲಿಕ್ಕೆ ಶುರು ಮಾಡಿ, ಬೇರೆಯವ್ರಿಗೆ ಪಾಠ ಹೇಳೋದಕ್ಕಿಂತ ನಮ್ಮ ನಮ್ಮ ಮನೆಯಲ್ಲಿ ನಾವು ಪ್ರಾರಂಭವನ್ನ ಮಾಡಿದರೆ ಅವರು ಬೇರೆಯವ್ರಿಗೆ ಅದೇ ರೀತಿ ಹೊಂದ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಅದನ್ನ ಖಂಡಿತ ತಂದೆ ತಾಯಿಂದರು ಮಾಡ್ಬೇಕು. ಯಾಕಂದ್ರೆ ನಾವು ಮನೆಯಲ್ಲಿ ಕೂತ್ಕೊಂಡು ಬೇರೆಯವರನ್ನ ದೂಷಣೆಯನ್ನು ಮಾಡ್ತಾ ಕೂತ್ರೆ ಮಕ್ಕಳಿಗೆ ಅದೇ ಅಭ್ಯಾಸ ಶುರು. ಅದನ್ನ ಮಾಡಬೇಡಿ ದಯವಿಟ್ಟು. ಎಲ್ಲರಿಗೂ ನಮ್ಮ ನಾವು ನಮ್ಮ ಬಂಧುಗಳಿಗೆ ಎಷ್ಟು ಗೌರವವನ್ನು ಕೊಡ್ತೇವೆ ಅದೇ ಗೌರವವನ್ನು ಅವ್ರು ಬೇರೆಯವರಿಗೆ ಕೊಟ್ಟಾಗ ನಾವು ಅವರು ನಮ್ಗೆ ಗೌರವವನ್ನು ಕೊಡುವಂಥದ್ದು. ಇನ್ನೊಂದು ಮಹಾತ್ಮ ಗಾಂಧಿ ಅವರು ಏನ್ ಹೇಳ್ತಾರೆ, ನಮ್ಮ ಧರ್ಮಕ್ಕೆ ಎಷ್ಟು ಗೌರವವನ್ನು ಕೊಡ್ತೇವೆ ನಾವು, ಅದೇ ಗೌರವವನ್ನು ಬೇರೆ ಧರ್ಮಕ್ಕೆ ಕೊಟ್ಟಾಗ ಅದು ನಮ್ಮ ಧರ್ಮಕ್ಕೆ ಗೌರವವನ್ನು ಕೊಟ್ಟಾಗ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದೆಲ್ಲವನ್ನ ಮಕ್ಕಳ ಹತ್ರ ಕಲೆ. ಯಾಕಂದ್ರೆ ನಮ್ಮಲ್ಲಿ ಇತ್ತೀಚಿನ ದಿನದಲ್ಲಿ ಬೇರೆ ಬೇರೆ ಕಾರಣಕ್ಕಾಗಿ ಏನು ದ್ವೇಷ ಮನೋಭಾವ ಹುಟ್ಕೊಳ್ಳಿಕ್ಕೆ ಶುರುವಾಗಿದೆ, ಅದನ್ನು ಸ್ವಲ್ಪ ತೆಗಿಲಿಕ್ಕೆ ಶುರು ಮಾಡಿ ಅನ್ನುವಂಥ ಭಾವನೆ ಮಾತನ್ನು ಹೇಳಿ ಇಚ್ಛೆಯನ್ನು ಪಡ್ತಾ, ಮುಂದಿನ ದಿನಗಳಲ್ಲಿ ಈಗ ತಂದೆ ತಾಯಿ ಬಂದದ್ದು ಬಹಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ಶಾಲೆಗಳಲ್ಲಿ ಕಂಡಾಗ ಕೇವಲ ಮಕ್ಕಳು, ಆದ್ರೆ ಇನ್ನೊಂದು ಕಂಡಿದ್ದೇನೆ, ನಾವು ಭಾಷಣ ಮಾಡೋದಕ್ಕೆ ಚಪ್ಪಾಳೆ ಹೊಡಿಬೇಡಿ ನೀವು, ಮಕ್ಕಳ ಪರ್ಫಾರ್ಮೆನ್ಸ್ ಇದೆಯಲ್ಲ, ಏನು ಅವರು ಮಾಡ್ತಾರೆ, ಅವರಿಗೆ ಬಹುಮಾನ ಸಿಕ್ಕಿದಾಗ, ಯಾವ್ದಾದ್ರು ಒಂದು ಮಗು ಬಂದಾಗ ಆ ತಂದೆ ತಾಯಿಯವರು ಬಂಧುಗಳು ಮಾತ್ರ ಚಪ್ಪಾಳೆ ಹೊಡೆಯೋದು ಬಿಟ್ಟು ಬೇರೆಯವರಿಗೆ ಅಭ್ಯಾಸವೇ ಇಲ್ಲ ಈ ಚಪ್ಪಾಳೆ ಹೊಡೆಯುವಂಥದ್ದು. ಅದು ಉತ್ತೇಜನ ಕೊಡ್ಲಿಕ್ಕೆ, ಆ ಮಗುವಿಗೆ ಉತ್ತೇಜನ ಕೊಟ್ಟಾಗ ಇನ್ನೂ ಹೆಚ್ಚು ಪ್ರಯತ್ನವನ್ನು ಮಾಡ್ಲಿಕ್ಕೆ ಶುರು ಮಾಡ್ತದೆ. ಅದೇ ಒಬ್ಬರು ಇನ್ನೊಬ್ಬರಿಗೆ, ಒಬ್ಬರು ಚಪ್ಪಾಳೆ ಬೇರೆಯವರ ಮಕ್ಕಳಿಗೆ ಹೊಡೆದ್ರೆ ಬೇರೆಯವರು ನಿಮ್ಮ ಮಕ್ಕಳಿಗೆ ಚಪ್ಪಾಳೆಯನ್ನು ಹೊಡಿತಾರೆ ಅನ್ನುವಂಥದ್ದು ಮನಸ್ಸಿನಲ್ಲಿ ಇರ್ಬೇಕಾಗ್ತದೆ. ಇದೆಲ್ಲವೂ ಹೊಂದಾಣಿಕೆ ಇರ್ಬೇಕಾಗ್ತದೆ. ಮನುಷ್ಯನಲ್ಲಿ ಹೊಂದಾಣಿಕೆ ಅಂದ್ರೆ ಪ್ರೀತಿ ವಿಶ್ವಾಸದಿಂದ ಬಿಟ್ರೆ ಕೇವಲ ನಾಟಕೀಯವಾಗಬಾರ್ದು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಬಹಳಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ. ಕೇವಲ ರಮೇಶ್ ಶೆಟ್ಟರು, ಭರತ್ ಶೆಟ್ಟರು, ಪ್ರಶಾಂತ್ ಎಲ್ಲ ಇದ್ದಾರಲ್ಲ, ಅವರ ನಾನು ಕೂತ್ಕೊಂಡು ಚರ್ಚೆ ಮಾಡ್ತಾ ಇರ್ತೇನೆ ಅವ್ರ ಹತ್ರ ಯಾವಾಗ. ಶಿಕ್ಷಣದ ಬಗ್ಗೆ ಮಾತಾಡುವಾಗ ಸಮಾಜದ ಸ್ವಾಸ್ಥ್ಯದ ಬಗ್ಗೆಯೂ ಅದನ್ನು ಮಕ್ಕಳಲ್ಲಿ ತರದೇ ಇದ್ದರೆ ಖಂಡಿತ ಅದರಿಂದ ಕೇವಲ ಅಕ್ಷರಾಭ್ಯಾಸದಿಂದ ಏನು ಲಾಭ ಆಗುವುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ನೀವು ಈ ಶಾಲೆಯಿಂದ ಕಾಲೇಜಿಗೆ ಹೋಗಿ, ಪ್ರೀ ಯೂನಿವರ್ಸಿಟಿಯಿಂದ ಕಾಲೇಜಿಗೆ ಹೋಗುವಂಥದ್ದು, ಕಾಲೇಜಿಗೆ ಹೋದಾಗ ಮೊದಲೇ ನೀವು ಆಲೋಚನೆ ಮಾಡಿ, ಪ್ರಾಬ್ಲಿ ಈ ಸಮ್ಮರ್ ಕ್ಯಾಂಪ್ನಲ್ಲಿ ನಿಮ್ಗೆ ಯಾವ್ದ್ರಲ್ಲಿ ಹೆಚ್ಚು ಆಸಕ್ತಿ ಇದೆ ಅಂತ ಗೊತ್ತಾಗ್ತದೆ, ಅದರಲ್ಲಿ ತರಬೇತಿ ತಗೊಂಡು ಜೀವನದಲ್ಲಿ ಮೇಲೆ ಹೋಗ್ಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಬಿಟ್ರೆ ನೀವು ಡಿಗ್ರಿ ಮಾಡಿ ಪೋಸ್ಟ್ ಗ್ರಾಜುಯೇಷನ್ ಮಾಡಿದ ಮೇಲೆ ನಂತರ ಕೆಲಸ ಹುಡುಕುವ ಆಲೋಚನೆ ಅಲ್ಲ, ಶಾಲೆ ಕಾಲೇಜುಗಳಲ್ಲಿ ಇದ್ದಾಗಲೇ ಆಲೋಚನೆಯನ್ನು ಮಾಡಿ ಮುಂದೇನಾಗ್ಬೇಕು ಅನ್ನುವಂಥದ್ದು. ಅದರೊಟ್ಟಿಗೆ ರಮೇಶ್ ಶೆಟ್ಟಿ, ನಾನು ಇನ್ನೊಂದು ಸಲಹೆ ಸಲಹೆ ಏನಂತ ಹೇಳಿದ್ರೆ, ಆ, ಈ ಮುಂದೆ ಏನನ್ನ ಮಾಡಬೇಕು, ಬರೇ ಇಂಜಿನಿಯರಿಂಗ್ ಮೆಡಿಕಲ್ ಅಲ್ಲ, ಕಲಾವಿದರಾಗಲಿ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಹೋಗುವಂತ ಆಡಳಿತ ವ್ಯವಸ್ಥೆಗೆ ಹೋಗ್ಲಿಕ್ಕೆ K A S I A S ಎಕ್ಸಾಮಿಗೆ ಕೂತ್ಕೊಳ್ಳುವಾಗ ತರಬೇತಿಯನ್ನು ಕೊಡುವಂತ ಇದರದ್ದು ಒಂದು ನಿಮ್ಮ ಶಾಲೆಯಲ್ಲಿ ಒಂದು ಭಾಗ ಆಗಲಿ ಅಂತ ಹೇಳ್ತೇನೆ. ಯಾಕಂದ್ರೆ ಮಕ್ಕಳಿಗೆ ನಮ್ಮ ಭಾಗದಲ್ಲಿ ಈಗ ಯಾರೂ ಇಲ್ಲ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್. ನಾವು ನೋಡ್ತೇವೆ ವಿಧಾನಸೌಧದಲ್ಲಿ ಯಾರು ಕಾಣ್ತಾ ಇಲ್ಲ, ಬಹಳ ಕಮ್ಮಿ ಇದ್ದಾರೆ. ಹಿಂದೆ ಮೇಲೆ ಹೋದವರಿಂದ ಬಿಟ್ರೆ ಇತ್ತೀಚಿನ ದಿನದಲ್ಲಿ ನನಗೆ ಯಾರೂ ಇಲ್ಲ. ನನಗೊಬ್ರು ಪೊಲೀಸ್ ಆಫೀಸರ್ ಹೇಳಿದ್ರು, ಸೆಲೆಕ್ಷನ್ ಕಮಿಟಿಯಲ್ಲಿ ಇದ್ದವರು, ಅದೇನ್ರಿ ನಿಮ್ ಕಡೆಯಲ್ಲಿ ಯಾರು ಅರ್ಜಿ ಹಾಕುದಿಲ್ಲ ಅಂತ. ಯಾವ ಈಗ ಗವರ್ಮೆಂಟ್ ಸರ್ವಿಸಿಗೆ ಅರ್ಜಿಯನ್ನು ಹಾಕ್ತಾರೆ, ಯಾಕಂದ್ರೆ ಇಲ್ಲಿ ಸಡನ್ ಪಾಸ್ ಮನಿ ಮಾಡ್ಬೇಕು ಅಂತೇಳಿ ವ್ಯವಹಾರಕ್ಕೆ ಅದು ನಾವು ಒಂದು ತಲೆಯಲ್ಲಿ ತರಬೇಕಂದ್ರೆ ತಂದೆ ತಾಯಿಯಂದ್ರ ಒಂದು ರಿಕ್ವೆಸ್ಟ್ ಇದೆ ನಿಮ್ಮ, ಒಳ್ಳೆ ದಾರಿಯಲ್ಲಿ ಕೆಲಸವನ್ನು ಮಾಡಿ ಸಂಪಾದನೆಯನ್ನು ಮಾಡಲಿ.
ಆ ದಾರಿ ತಪ್ಪದಿದ್ದಾಗೆ ನೀವು ನೋಡ್ಕೊಳ್ಬೇಕು. ಯಾಕಂದ್ರೆ ಸಂಸ್ಕಾರ ಕೊಡುವಂಥದ್ದು ತಂದೆ ತಾಯಿಯರು, ರಕ್ಷಕರು. ಶಿಕ್ಷಣ ಕೊಡುವಂಥದ್ದು ಶಿಕ್ಷಕರು. ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಎರಡು ಅನಿಸಿಕೆ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸೃಜನಾ ಟ್ರಸ್ಟ್ನ ಎಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತಾ, ಪ್ರಾಬ್ಲಿ ನಾನು ಬಹಳಷ್ಟು ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕಿದೆ. ಸಂಗೀತ ಅವರು ಇದೇ ಶಾಲೆಯ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಹತ್ರ ಇನ್ನೂ ಹೆಚ್ಚು ಹೊತ್ತು ಮಾತಾಡ್ತಾರೆ. ನೀವು ಅವರ ಮಾತನ್ನು ಕೇಳಲಿಕ್ಕೆ ಬಂದಿದ್ದೀರಿ, ಅವರನ್ನು ನೋಡ್ಲಿಕ್ಕೂ ಬಂದಿದ್ದೀರಿ.